ಸ್ಕೂಲ್ ಬಿಲ್ಡಿಂಗ್ ದೊಡ್ಡದಿರುವುದರಿಂದ ನಿಮ್ಮ ಮಕ್ಕಳು ಶಾಣೆ ಆಗುದಿಲ್ಲ. School C B S C, I C S C, state syllabus ಒಳಗ ಪರ್ಮಿಷನ್ ತಗೊಳದ ಅಂತಂದ್ರು ನಿಮ್ ಮಕ್ಕಳು ಶಾಣೆ ಆಗುದಿಲ್ಲ. ನಿಮ್ ಮಕ್ಕಳು ಶಾಣೆ ಆಗ್ಬೇಕು ಅಂತಂತಂದ್ರ ನಿಮ್ ಮಕ್ಕಳ ಮೇಲೆ ಎಲ್ಲಿ ಇಂಡಿವಿಜುವಲ್ ಕಾನ್ಸಂಟ್ರೇಷನ್ ಆಗ್ತದ ಅಲ್ಲಿ ನಿಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿ. ಬಹಳಷ್ಟು ಫೀಸ್ ಕೊಟ್ರು ನಿಮ್ ಮಕ್ಕಳಿಗೆ ಎಜುಕೇಶನ್ ಬರ್ಲಿಕತ್ತದ. ಬಹಳಷ್ಟು ಫೀಸ್ ಕೊಟ್ಟ ಮೇಲೆ, ಡೊನೇಷನ್ ಕೊಟ್ಟಾದ್ಮೇಲೆ ನಿಮ್ ಮಕ್ಕಳು ಇಂಗ್ಲಿಷ್ ಒಳಗ್ ಮಾತಾಡ್ಲಿಕತ್ತಾರ. ಬಹಳಷ್ಟು ರೊಕ್ಕ ಖರ್ಚು ಮಾಡಿದ್ಮೇಲೆ ಟ್ಯೂಷನ್ ಕಳಿಸಿದ್ವಿ, ಸಾಲಿಗೆ ಹಾಕಿದ್ವಿ, ಎಲ್ಲಾ ಮಾಡಿದ್ಮೇಲೂ ಸುದ್ದಾನು ನಿಮ್ಮ ಮಕ್ಕಳಿಗೆ ತ್ರೀ ಲ್ಯಾಂಗ್ವೇಜ್ ಥಿಯರಿ ಬರ್ಲಿಕತ್ತದ. ಸೊ ಇದನ್ನೆಲ್ಲಾನು ಅರ್ಥ ಮಾಡ್ಕೊಳ್ಳಿಕ್ಕೆ ಈ ವಿಡಿಯೋವನ್ನು ನೋಡಿ. ಇದ್ರೊಳಗ ನಿಮ್ಮ ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಮಕ್ಕಳನ್ನ ಯಾವ ಸ್ಕೂಲಿಗೆ ಹಾಕ್ಬೇಕು ಅಂತ ಕನ್ಫ್ಯೂಷನ್ ಎಲ್ಲರಿಗೂ ಇದ್ದೇ ಇರ್ತದೆ. ಬರ್ರಿ, ಹಂಗಿತ್ತಂದ್ರ ತಡ ಮಾಡ್ಲಾರ್ದೇನ ಸಿ ಬಿ ಎಸ್ ಸಿ ಮಕ್ಕಳನ್ನ ಹಾಕ್ಬೇಕು, ಸ್ಟೇಟ್ ಸಿಲೆಬಸ್ ಹಾಕ್ಬೇಕು, I C S C ಹಾಕ್ಬೇಕು, ಈ ಎಲ್ಲದರ ಕನ್ಫ್ಯೂಷನ್ ನ ದೂರ ಮಾಡ್ಲಿಕ್ಕಂತಾನೆ ಈ ವಿಡಿಯೋ. ಸಿ ಬಿ ಎಸ್ ಯ ಫುಲ್ ಫಾರ್ಮ್ ಏನು ಅಂತಂತಂದ್ರ Central Board for Secondary Education ಅಂತ ಅರ್ಥ. ಸಿ ಬಿ ಎಸ್ ಸಿ ಅಂತಂದ್ರೆ ಏನು? ಸಿ ಬಿ ಎಸ್ ಸಿ ಅಂತಂದ್ರ ಇದ್ರೊಳಗ ಕಾನ್ಸೆಪ್ಟ್ ಡ್ರಿವೆನ್ ಸಬ್ಜೆಕ್ಟ್ಸ್ ಇರ್ತಾವ. ಸೊ ಪ್ರತಿಯೊಂದು ಸಬ್ಜೆಕ್ಟಿಗೂ ಕೂಡ ತನ್ನದೇ ಆಗಿರ್ತಕ್ಕಂತ ಒಂದು ಆಯಾಮದೊಳಗ ಒಂದು ಕಾನ್ಸೆಪ್ಟ್ ಅನ್ನ ಡೆವಲಪ್ ಮಾಡಿ ಮಕ್ಕಳಿಗೆ ತಿಳಿಸುವಂತ ಪ್ರಯತ್ನ. ನೆಕ್ಸ್ಟ್ ಬಂದ ಒಂದು ಸ್ಟ್ರಕ್ಚರ್ಡ್ ಸ್ಟಡಿ ಇರ್ತದೆ. ಅಂದ್ರೇನ, ನೀವು ಕ್ಲಾಸ್ ಫಸ್ಟ್ ಒಳಗಿದ್ರ ಏನ್ ಬರ್ಬೇಕು, ಕಂಟಿನ್ಯೂಯೇಷನ್ ಆಗಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಏನ್ ಬರ್ಬೇಕು, ಕಂಟಿನ್ಯೂಯೇಷನ್ ಆಗಿ ಥರ್ಡ್ ಸ್ಟ್ಯಾಂಡರ್ಡ್ ಏನ್ ಬರ್ಬೇಕು, ಈ ರೀತಿಯಾಗಿ ಒಂದು ಸ್ಟ್ರಕ್ಚರ್ ಫಾರ್ಮೇಶನ್ ನಿಮಗೆ C B S C syllabus ಒಳಗ ಸಿಗ್ತದೆ. ನೆಕ್ಸ್ಟ್ ಬಂದ N C R T. So ಎಷ್ಟೋ ಜನರಿಗೆ N C R T full form ಗೊತ್ತಿರಂಗಿಲ್ಲ. N C R T ಅಂತಂದ್ರೆ ಏನು ಅಂದ್ರ National Council for Education Research and Training. So ಇದು ಒಂದು ಸಂಸ್ಥೆ. ಈ ಸಂಸ್ಥೆ ದೇಶದಾದ್ಯಂತ ಇರತಕ್ಕಂತಹ ಎಲ್ಲಾ ಶಾಲೆಗಳಿಗೆ, ಎಲ್ಲಾ ತರದ ಮೀಡಿಯಂಗಳಿಗೆ ಮತ್ತು ವಿಶೇಷವಾಗಿ ಸಬ್ಜೆಕ್ಟ್ಗಳಿಗೆ ವಿಷಯವನ್ನ ಕೊಡುವಂತಹ ಒಂದು ಕೌನ್ಸಿಲ್ ಆಗಿರ್ತದೆ. ಸೊ ಇಂಥ N C R T based ಆಗಿರ್ತಕ್ಕಂಥ ಟೆಕ್ಸ್ಟ್ ಬುಕ್ ಸೈನ್ಸ್, ಮ್ಯಾಥ್ಸ್ ಮತ್ತು ಇತರೆ ಸಬ್ಜೆಕ್ಟ್ಸ್ಗೆ ಲಾಗು ಆಗ್ತದೆ. ಸಿ ಬಿ ಎಸ್ ಸಿ ಒಳಗ ಹಾಕೋದ್ರಿಂದ ಲಾಭಗಳೇನು ಅಂತಂತಂದ್ರ, ಅಕಸ್ಮಾತ್ ಆಗಿ ಜೆ ಡಬಲ್ ಇ ಮತ್ತೆ ನೀಟಿಗೆ ನಿಮ್ಮ ಮಕ್ಕಳನ್ನ ನೀವು ರೆಡಿ ಮಾಡ್ಲಿಕತ್ತಿದ್ರಿ ಅಂತಂದ್ರ ಇದು ಹೆಲ್ಪ್ಫುಲ್ ಆಗ್ತದೆ. I C S C ಅಂತಂದ್ರೆ ಏನು? International Council for Secondary Education ಅಂತ ಹೇಳಿ ಅರ್ಥ. ಸೊ ಈ I C S C syllabus ಒಳಗೆ ಏನಿರ್ತದ ಅಂತಂದ್ರ ಕಾಂಪ್ರಹೆನ್ಸಿವ್ ಸ್ಟಡಿ ಇರ್ತದ. ನೆಕ್ಸ್ಟ್ ಬಂದು ಡಿಟೇಲ್ಡ್ ವರ್ಷನ್ ಇರ್ತದ. ಸೊ ಕಾಂಪ್ರಹೆನ್ಸಿವ್ ಅಂತ ಹೇಳಿ ಬಂದಾಗ ನಾವ್ ಇದನ್ನ ಸ್ವಂತ ಅಂದ್ರೆ ಮಕ್ಕಳಿಗೇನೆ ಉಪಯೋಗ ಆಗುವಂತಹ ಸಬ್ಜೆಕ್ಟ್ ಗಳನ್ನ ಇಲ್ಲಿ ಹಾಕ್ತಾರೆ. ಸೊ ಮಕ್ಕಳಿಗೆ ಬಹಳ ವಾಸ್ಟ್ ಆಗಿರ್ತಕ್ಕಂತಹ ಸಬ್ಜೆಕ್ಟ್ ಗಳ ಚಾಯ್ಸಸ್ ಇರ್ತವೆ. ಸೊ ಇದು ಕಾಂಪ್ರಹೆನ್ಸಿವ್ ಸ್ಟಡೀಸ್ ಒಳಗ ನಮಗ್ ನೋಡ್ಲಿಕ್ಕೆ ಸಿಗ್ತದೆ. ಮತ್ತೆ detailed, C B S C ಕಿಂತಾನು ಒಂದು ಸ್ಟೆಪ್ ಡೀಟೇಲ್ಡ್ ಆಗಿ ಇದ್ರೊಳಗ ಇನ್ಫಾರ್ಮೇಶನ್ ಇರ್ತದೆ. ಸೊ ನೆಕ್ಸ್ಟ್ ಬಂದ ಬ್ಯಾಲೆನ್ಸ್ ಇರ್ತದೆ. ಯಾಕೆ ಬ್ಯಾಲೆನ್ಸ್ ಇರ್ತದೆ ಅಂತಂತಂದ್ರೆ, ನಾ ಆಗ ನಿಮ್ಗೆ ಹೇಳ್ದಂಗ ಇಲ್ಲೇ ಸಿ ಬಿ ಎಸ್ ಸಿ ಒಳಗೆ ಏನಾಗ್ಬಿಡ್ತದೆ ಅಂತಂತಂದ್ರೆ ಕಾಂಪಿಟೇಟಿವ್ ಆಗಿ ವಿಚಾರ ಮಾಡಿ ಜೆ ಡಬ್ಲ್ಯೂ ಮತ್ತು ನೀಟಿಗೆ ಏನ್ ಬೇಕೋ ಅದೆಲ್ಲವನ್ನ ಕೊಡ್ತಾರೆ. ಆದ್ರೆ I C S C ಒಳಗ ಸೈನ್ಸ್ ಮ್ಯಾಥ್ಸಿನ ಜೊತೆಗೆ ಉಳಿಕಿದ ಎಲ್ಲ ಸಬ್ಜೆಕ್ಟ್ಗಳ ಮೇಲೆ, ಲ್ಯಾಂಗ್ವೇಜ್ಗಳ ಮೇಲೆ ಒಂದು ಕಾನ್ಸಂಟ್ರೇಷನ್ ಆಗಿ ಇರ್ತದೆ. ಸೊ ಈ ಕಾನ್ಸಂಟ್ರೇಷನ್ ನಿಮಗೆ ಎದಕ್ಕೆ ಉಪಯೋಗ ಆಗ್ತದೆ ಅಂತಂತಂದ್ರ, ಅಕಸ್ಮಾತ್ ಆಗಿ ನಿಮ್ಮ ಮಕ್ಕಳನ್ನ ನೀವು ಹೊರದೇಶಕ್ಕ ಅಧ್ಯಯನಕ್ಕೆ ಕಳಿಸ್ಬೇಕು ಅಂತ ಅನ್ಕೊಂಡಿದ್ರಿ ಅಂತಂದ್ರ, ಅಥವಾ ಅಬ್ರಾಡ್ ಲರ್ನಿಂಗ್ ಅಂತ ನಾವೇನ್ ಹೇಳ್ತೀವಿ ಅದನ್ನ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರಿ ಅಂತಂದ್ರ I C S C syllabus ಅನ್ನ ನೀವು ಪ್ರಿಫರ್ ಮಾಡ್ರಿ. ಯಾಕಂತಂದ್ರ ಇದ್ರೊಳಗ ನಿಮಗೆ ಇಂಟರ್ನ್ಯಾಷನಲ್ ಆಗಿರ್ತಕ್ಕಂತಹ ಸಬ್ಜೆಕ್ಟ್ಗಳು ಮತ್ತು ವಾಸ್ಟ್ ಆಗಿರ್ತಕ್ಕಂತಹ ಸಬ್ಜೆಕ್ಟ್ಗಳು ಮತ್ತು ವೇರಿ ಆಗ್ತದೆ ಸ್ಕೂಲ್ಸ್ ಇಂದ ಸ್ಕೂಲ್, ಜರ್ಮನ್ ಲ್ಯಾಂಗ್ವೇಜಸ್ ಇಂದ ಹಿಡ್ಕೊಂಡು ಬೇರೆ ಬೇರೆ ಕಂಟ್ರಿ ಲ್ಯಾಂಗ್ವೇಜಸ್ ಇಂದ ಹಿಡ್ಕೊಂಡು ಅದು ನಿಮ್ಗೆ I C S C ಒಳಗ ನೋಡ್ಲಿಕ್ಕೆ ಸಿಗ್ತದೆ. ನೆಕ್ಸ್ಟ್ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಕ್ವಶನ್, ಹಂಗಿದ್ರೆ ಇದು ಎರಡು ಇಷ್ಟು ಇಂಪಾರ್ಟೆಂಟ್ ಅವ ಅಂತಂತಂದ್ರೆ ಸ್ಟೇಟ್ ಸಿಲೆಬಸ್ಸಿನ ಕಥೆ ಏನು? ಮಕ್ಕಳಿಗೆ ನಾವು ಸ್ಟೇಟ್ ಸಿಲೆಬಸ್ ಹಾಕ್ಬೇಕಾ ಹಾಕ್ಬಾರ್ದಾ? ಸೊ ಈ ಪ್ರಶ್ನೆ ಎಷ್ಟೋ ಜನ ಪೇರೆಂಟ್ಸ್ ಗೆ ಇರ್ತದೆ. ಹಾಗಿದ್ರೆ ಸ್ಟೇಟ್ ಸಿಲೆಬಸ್ ಒಳಗೆ ಏನದ ಹೆಂಗದ ಅಂತ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಸ್ಟೇಟ್ ಸಿಲೆಬಸ್ ಒಳಗೆ ಫಸ್ಟ್ ನೋಡ್ರಿ, ರೀಜನಲ್ ಫೋಕಸ್ ಇರ್ತದೆ. ರೀಜನಲ್ ಫೋಕಸ್ ಅಂದ್ರೆ ಏನು? ಕರ್ನಾಟಕದೊಳಗೆ ಇರ್ತೀರಿ, ಕರ್ನಾಟಕದ ಇತಿಹಾಸವನ್ನ ನಿಮಗೆ ತಿಳಿಸುವಂತಹ ಪ್ರಯತ್ನ, ನಿಮ್ಮ ಮಕ್ಕಳಿಗೆ ತಿಳಿಸುವಂತಹ ಪ್ರಯತ್ನ ನಿಮಗೆ ರೀಜನಲ್ ಫೋಕಸ್ ಒಳಗೆ ಸಿಗ್ತದೆ. ಇಲ್ಲೇ ನಿಮಗೆ ಕನ್ನಡಕ್ಕೇನೆ ಪ್ರಥಮ ಮನ್ನಣೆ. ಕರ್ನಾಟಕ ರಾಜ್ಯದೊಳಗ ರೀಜನಲ್ ಫೋಕಸ್ ಅಂತ ಹೇಳಿ ಬಂದಾಗ ಕನ್ನಡಕ್ಕೆ ಪ್ರಥಮ ಮನ್ನಣೆಯನ್ನು ಕೊಟ್ಟು ರೀಜನಲ್ ಆಗಿ ಮಕ್ಕಳಿಗೆ ಫೋಕಸ್ ಅನ್ನ ಮಾಡೋದು ಕಲಿಸ್ತಾನೆ. ನೆಕ್ಸ್ಟ್ ಬಂದ ಸೈನ್ಸ್, ಮ್ಯಾಥ್ಸ್, ಸೋಷಲ್ ಮತ್ತೆ ಇಂಗ್ಲಿಷ್. ಸೊ ಈ ಸಬ್ಜೆಕ್ಟ್ ಗಳನ್ನ ಹೆಂಗ್ ಮಾಡ್ತಾರ, ಯಾವ ರೀತಿ ಮಾಡ್ತಾರ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಇದಕ್ಕೆ ಒಂದೇ ಒಂದು ಉತ್ತರ ಅದ. ಅದೇನು ಅಂತಂತಂದ್ರೆ ಸೈನ್ಸು, ಮ್ಯಾಥ್ಸು, ಸೋಷಲ್ ಮತ್ತೆ ಇಂಗ್ಲಿಷ್ ಅಂತ ಸಬ್ಜೆಕ್ಟ್ಗಳು ಬಂದಾಗ ಸೋಷಲ್ ಅಂತ ಹೇಳಿ ಬಂತು ಅಂತಂದ್ರ ಸೋಷಲ್ ದೊಳಗ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಹೆಚ್ಚಿನ ಮಾಹಿತಿಯನ್ನ ಜಿಯೋಗ್ರಫಿ ಇರ್ಬಹುದು, ಹಿಸ್ಟ್ರಿ ಇರ್ಬಹುದು, ಅದೇ ರೀತಿಯಾಗಿ ಎಕನಾಮಿಕ್ಸ್ ಇರ್ಬೋದು, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಸ್ ಇರ್ಬೋದು. ಸೊ ಇದೆಲ್ಲ ಸುದ್ದಾನು ನಿಮಗೆ ಕರ್ನಾಟಕಕ್ಕೆ ಅನುಗುಣವಾಗಿರ್ತಕ್ಕಂತಹ ಒಂದು ಸಿಲೆಬಸ್ ನಿಮಗೆ ರೀಜನಲಿ ಪ್ರೊವೈಡ್ ಆಗ್ತದ ಸೋಷಲ್ ಒಳಗೆ. ಇನ್ನ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ಸಿ ಬಿ ಎಸ್ ಸಿಗೂ ಮತ್ತು ಸ್ಟೇಟ್ಸಿಗೂ ಏನೂ ಫರಕ್ ಇಲ್ಲ. ಯಾಕೆ ಏನೂ ಫರಕ್ ಇಲ್ಲ ಅಂತ ಹೇಳ್ತೀನಿ ಅಂತಂತಂದ್ರೆ ಸಿ ಬಿ ಎಸ್ ಸಿ ಅವರು ಕೂಡ N C R T book ಅನ್ನು ಪ್ರಿಫರ್ ಮಾಡ್ತಾರೆ, ಸ್ಟೇಟ್ ದವರು ಕೂಡ N C R T book ಅನ್ನು ಪ್ರಿಫರ್ ಮಾಡ್ತಾರೆ. ಸೊ ಸೈನ್ಸ್ ಮ್ಯಾಥ್ಸ್ ಅಂತ ಹೇಳಿ ಬಂದಾಗ ಸಿ ಬಿ ಎಸ್ ಸಿ ಮತ್ತು ಸ್ಟೇಟ್ ಈಕ್ವಲಿ ಕಾಂಪಿಟೇಷನ್ ಒಳಗವ. ಕಾನ್ಸೆಪ್ಟ್ ಬೇಸ್ಡ್ ಲರ್ನಿಂಗ್ ಅಂತ ಹೇಳಿ ಬಂದಾಗ ಅಥವಾ ಕಾಂಪಿಟೇಟಿವ್ ಎಕ್ಸಾಮಿಗೆ ಒಂದು ವಿಶೇಷವಾದಂತಹ ಒಂದು ಶಕ್ತಿಯನ್ನ ಮಕ್ಕಳಲ್ಲಿ ತುಂಬಬೇಕು ಅಂತ ಹೇಳಿ ಬಂದಾಗ ಸಿ ಬಿ ಎಸ್ ಸಿ ಆಗ್ಲಿ ಸ್ಟೇಟ್ ಆಗ್ಲಿ ಎರಡು ಕೂಡ ಸಮಾನಾಂತರವಾದಂತಹ ಒಂದು ಕಾಂಪಿಟೇಷನ್ ನಲ್ಲಿ ಇದೆ. ಎರಡು ಕಡೆನೂ ನಿಮಗೆ N C R T based text books ಬರ್ತಾವ. ಸೊ ಹಿಂಗಾಗಿ ನಾ ಸ್ಟೇಟ್ ಹಾಕ್ಲು ಸಿ ಬಿ ಎಸ್ ಸಿ ಹಾಕ್ಲು ಅಂತಂತಂದ್ರೆ ಎರಡು ಒಂದೇ. ಸೊ ಇಲ್ಲಿ ನಿಮಗೆ ಈಸಿಯರ್ ಮೆಥಡ್ ಒಳಗ ನಿಮಗೆ ಕಲಿಕೆ ಸಿಗ್ತದ, ಇಲ್ಲಿ ಒಂದ್ ಸ್ವಲ್ಪ ಕಠಿಣ ಇರ್ತದ. ಸೊ ಇದೇ ಫರ್ಕ್ ಇರುವಂತದ್ದು. ಬಟ್ ಇಬ್ಬರಿಗೂ ಕೂಡ ಎನ್ ಸಿ ಆರ್ ಟಿನೇ ಅವರಿಗೆ ಮೇನು. ನ್ಯಾಷನಲ್ ಕೌನ್ಸಿಲ್ ಏನ್ ಫಾರ್ ರಿಸರ್ಚ್ ಅಂಡ್ ಟ್ರೈನಿಂಗ್ ಅಂತ ನಾ ಹೇಳಿದೆ, So National Council Education for Research and Training ಅವರೇನೆ C B S ಸಿಗೂ ಕೂಡ ವಿಷಯಗಳನ್ನು ಕೊಡ್ತಾ ಇದ್ದಾರೆ, State ಸಿಲೆಬಸ್ಗೂ ಕೂಡ ಅವರು ವಿಷಯವನ್ನು ಕೊಡ್ತಾ ಇದ್ದಾರೆ. ಸೊ ಹಿಂಗಾಗಿ ಸಿ ಬಿ ಎಸ್ ಸಿಗೂ ಸ್ಟೇಟಿಗೂ ಬಹಳ ಫರಕ್ ಉಳಿಲಿಲ್ಲ. ಹಂಗಿತ್ತಂತಂದ್ರೆ ನಾವು ನಮ್ಮ ಮಕ್ಕಳನ್ನ ಎಲ್ಲಿ ಹಾಕ್ಬೇಕು? ಸಿ ಬಿ ಎಸ್ ಸಿಗೆ ಹಾಕ್ಬೇಕು, I C S ಸಿಗೆ ಹಾಕ್ಬೇಕು, ಸ್ಟೇಟಿಗೆ ಹಾಕ್ಬೇಕು? ಮೂರರೊಳಗೆ ಯಾವ್ದು ಬೆಸ್ಟ್ ಅಂತ ಕೇಳಿದ್ರೆ, ನಿಮ್ಮ ಮಕ್ಕಳನ್ನ ನೀವು ಎಲ್ಲಿ ಹಾಕ್ಬೇಕು ಅಂತಂತಂದ್ರೆ ಎಲ್ಲೇ ಬೇಸ್ ಡೆವಲಪ್ ಆಗ್ತದ ಅಲ್ಲಿ ಹಾಕ್ರಿ. Because ಶಾಲೆಗಳು ಬಹಳ ಇದೆ, ಇದೆಲ್ಲ ಸ್ಕೂಲಿಗೆ ಸಂಬಂಧಪಟ್ಟಂತದ್ದು. C B S C medium, I C S C medium, state medium ಇದು ಸ್ಕೂಲ್ಗಳಿಗೆ ಸಂಬಂಧಪಟ್ಟದ್ದು. ಆದ್ರೆ ಇದು ಪರ್ಮಿಷನ್ ತಗೊಳಿಕ್ಕೆ ಬೇಕು. ಬಟ್ ನಿಮ್ಮ ಮಕ್ಕಳಿಗೆ ನಾನು ಹೇಳುವಂತದ್ದು ಏನು ಅಂತಂತಂದ್ರೆ, ಎಲ್ಲಿ ನಿಮ್ಮ ಮಕ್ಕಳಿಗೆ ಬೇಸ್ ಕ್ರಿಯೇಟ್ ಆಗ್ತದ ಅಲ್ಲಿ ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಡ್ರಿ. ಸೊ ಬೇಸ್ ಅಂತ ಹೇಳಿ ಬಂದಾಗ ನನ್ನ ವಿಚಾರ ಏನು ಅಂತಂತಂದ್ರೆ three language theory. Three language theory ಅಂತಂದ್ರೆ ಏನು? ಇಂಗ್ಲಿಷ್, ಕನ್ನಡ ಮತ್ತು ಹಿಂದಿ. ಸೊ ಈ ಮೂರು ಲ್ಯಾಂಗ್ವೇಜ್ ಗಳ ಫ್ಲೂಯೆನ್ಸಿ ಮಕ್ಕಳಿಗಿರ್ಬೇಕು. So this is the base. ನೀವು I C S C ಹಾಕ್ರಿ, ಸಿ ಬಿ ಎಸ್ ಸಿ ಹಾಕ್ರಿ, State ಹಾಕ್ರಿ, ಬಟ್ ಈ ಮೂರು ಲ್ಯಾಂಗ್ವೇಜ್, ತ್ರೀ ಲ್ಯಾಂಗ್ವೇಜ್ ಥಿಯರಿ ಅಂತ ಅನ್ನೋದೇನಿದೆ ಇದು ಬೇಸ್ ಆಗಿರ್ಬೇಕು. ಇದು ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್ ಏನಪ್ಪಾ ಅಂತಂತಂದ್ರೆ ಬೇಸಿಕ್ ಮ್ಯಾಥಮೆಟಿಕ್ಸ್ ಅವ್ರಿಗೆ ಬರ್ತಿರ್ಬೇಕು. ಸೊ ಇಂಗ್ಲಿಷ್, ಕನ್ನಡ, ಹಿಂದಿ ಹೆಂಗಂತಂದ್ರೆ ಬರೇ ಟೆಕ್ಸ್ಟ್ ಬುಕ್ ಓದಿದ್ರಷ್ಟೇ ನಿಮ್ಮ ಮಕ್ಕಳು ಶಾಣೆ ಅಲ್ಲ. ಎಲ್ಲೇ ಓದ್ಕೊಂಡ್ರು ಕೂಡ ಅವ್ರಿಗೆ ಇಂಗ್ಲಿಷ್, ಕನ್ನಡ, ಹಿಂದಿ ಈ ಮೂರು ಲ್ಯಾಂಗ್ವೇಜಸ್ ಒಳಗ ಓದ್ಲಿಕ್ಕೆ ಬರ್ಬೇಕು. ನೀವು ಬಾಯಲ್ಲಿ ಇಂಗ್ಲಿಷ್, ಕನ್ನಡ, ಹಿಂದಿ ಮೂರು ಶಬ್ದಗಳು, ಮೂರು ಭಾಷೆಯನ್ನ ನುಡಿದ್ರೆ ಮಿಸ್ಟೇಕ್ ಇಲ್ಲಾರ್ದೆ ಬರೀಲಿಕ್ಕೆ ಬರ್ಬೇಕು. ಸೊ ಇಂತಹ ಬೇಸ್ ಅನ್ನ ಕೊಡ್ತಕ್ಕಂತಹ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನ ಹಾಕಿ. ಸೊ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ ಬೇಸಿಕ್ ಮ್ಯಾಥಮೆಟಿಕ್ಸ್ ಬೇಕ. ಬೇಸಿಕ್ ಮ್ಯಾಥಮೆಟಿಕ್ಸ್ ಅಂತಂದ್ರೆ ಏನಪ್ಪಾ? ಬೇಸಿಕ್ ಮ್ಯಾಥಮೆಟಿಕ್ಸ್ ಒಳಗ ನಿಮಗ ಮಕ್ಕಳಿಗೆ ಏನ್ ಹೇಳ್ಕೊಡ್ತಾರ ಅಂತಂತಂದ್ರೆ, ಈಗ ನಾ ಮಾರ್ಕೆಟಿಗೆ ಹೋಗ್ತೀನಿ, ಸಾಮಾನ್ಯವಾದಂತ ಒಂದ್ ಡಜನ್ ಬಾಳೆಹಣ್ಣಿಗೆ ಇಷ್ಟ, ಹತ್ತು ಡಜನ್ನಿಗೆ ಎಷ್ಟ. ಸೊ ಇಂತ ಬಾಯಿ ಲೆಕ್ಕ ಅಂತ ಏನ್ ಹೇಳ್ತೇವಲ್ಲ, ಈ ಬಾಯಿ ಲೆಕ್ಕ ಪರ್ಫೆಕ್ಟ್ ಇರ್ಬೇಕು. ಸೊ ಇದಿಷ್ಟು ಪರ್ಫೆಕ್ಟ್ ಇತ್ತು ಅಂತಂತಂದ್ರೆ State ಹಾಕ್ರಿ, I C S C ಹಾಕ್ರಿ, ಸಿ ಬಿ ಎಸ್ ಸಿ ಹಾಕ್ರಿ, ಎಲ್ಲಿ ಹಾಕಿದ್ರು ಕೂಡ ನಿಮ್ಮ ಮಕ್ಕಳು ಉತ್ತಮವಾದಂತಹ ಅಂಕಗಳನ್ನೇ ಪಡಿತಾರ. ಇದು ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್ ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂತಂತಂದ್ರೆ ಇಂಡಿವಿಜುವಲ್ ಫೋಕಸ್. ನಿಮ್ಮ ಮಕ್ಕಳ ಮೇಲೆ ಫೋಕಸ್ ಇರ್ಬೇಕು. ನೋಡ್ರಿ, ಸ್ಕೂಲ್ ದೊಡ್ಡದದ, ಬಹಳ ವರ್ಷದ್ದದ ಅಂತ ಹೇಳಿ ನಿಮ್ಮ ಮಕ್ಕಳನ್ನ ಹಾಕುವುದಲ್ಲ. ನಿಮ್ಮ ಮಕ್ಕಳಿಗೆ ಆ ಸಂಸ್ಥೆಯಿಂದ, ಆ ಶಿಕ್ಷಣ ಸಂಸ್ಥೆಯಿಂದ ನಿಮ್ಮ ಮಕ್ಕಳ ಮೇಲೆ ಇಂಡಿವಿಜುವಲ್ ಕಾನ್ಸಂಟ್ರೇಷನ್ ಆಗ್ಲಿಕ್ಕತ್ತದ ಅಂತ ಅನ್ನೋದನ್ನ ನೋಡ್ರಿ. ನಿಮ್ಮ ಮಕ್ಕಳ ಫೇರ್ಬುಕ್ ಒಂದ್ಸತ ತೆಗೀರಿ, ಅದ್ರೊಳಗ್ ಬರೀ ಟಿಕ್ ಮಾರ್ಕ್ ಹಾಕಿರ್ತಾರ, ಕರೆಕ್ಷನ್ ಮಾಡಿರಂಗಿಲ್ಲ, ಬಹಳಷ್ಟು ಸ್ಪೆಲ್ಲಿಂಗ್ ಮಿಸ್ಟೇಕ್ ಗಳನ್ನ ಹಂಗೆ ಬಿಟ್ಟಿರ್ತಾರ. ಸೊ ಇದನ್ನ ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಸ್ಕೂಲ್ ದೊಡ್ಡದದ, ಸಾವಿರ ಜನ ಹೋಗ್ತಾರ, ನಾಲ್ಕುನೂರು ಜನ ಹೋಗ್ತಾರ, ಅಷ್ಟು ಫೀಸ್ ಅದ, ಇಷ್ಟು ಫೀಸ್ ಅದ, ಡೊನೇಷನ್ ಅಷ್ಟು ಕೊಟ್ಟು ಹಚ್ಚೇನಿ, ಇಷ್ಟು ಕೊಟ್ಟು ಹಚ್ಚೇನಿ ಅಂತ ಅನ್ನೋದಲ್ಲ. ನಿಮ್ಮ ಮಕ್ಕಳಿಗೆ ಏನ್ ಬಂತು, ಸ್ಕೂಲ್ ಬಿಲ್ಡಿಂಗ್ ದೊಡ್ಡದಿರುವುದರಿಂದ, ಸ್ಕೂಲ್ ಸಿ ಬಿ ಎಸ್ ಸಿ ಇರುವುದರಿಂದ, ಸ್ಕೂಲ್ I C S C ಇರುವುದರಿಂದ, ಸ್ಕೂಲ್ ಸ್ಟೇಟ್ ಇರುವುದರಿಂದ ನಿಮ್ಮ ಮಕ್ಕಳು ಶಾಣೆ ಆಗುವುದಿಲ್ಲ. ನಿಮ್ಮ ಮಕ್ಕಳು ಶಾಣೆ ಆಗುವುದು ಆಗುವುದು ಯಾವಾಗ ಅಂತಂತಂದ್ರೆ ಅವರಿಗೆ ಇಂಡಿವಿಜುವಲ್ ಆಗಿ ಕಾನ್ಸಂಟ್ರೇಟ್ ಮಾಡಿದಾಗ. ಸೊ ಕ್ಲಾಸ್ ಸ್ಟ್ರೆಂತ್ ಅಂತ ಹೇಳಿ ಬಂದಾಗ ಒಂದು ಕ್ಲಾಸ್ಗೆ ಮಿನಿಮಮ್ ಮೂವತ್ತೈದರಿಂದ ನಲವತ್ತು ಹುಡುಗರು ಇರಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು. ಟೀಚರ್ಸ್ ಕರೆಕ್ಷನ್ ಅಂತ ಹೇಳಿ ಬಂದಾಗ ನಿಮ್ಮ ಮಕ್ಕಳ ಪ್ರತಿಯೊಂದು ಮಿಸ್ಟೇಕ್ ಅನ್ನ ಪಾಯಿಂಟ್ ಔಟ್ ಮಾಡಿ ಹೇಳುವಂತವರಾಗಿರ್ಬೇಕು. ಫೇರ್ ಬುಕ್ ಬರ್ಸಿದ್ದಿಲ್ಲ ಅಂತಂದ್ರೆ ಬರ್ಸೋರಾಗಿರ್ಬೇಕು, ರಿವಿಷನ್ ಅನ್ನ ಮಾಡಿಸುವಂತವರಾಗಿರ್ಬೇಕು. ಬರೇ ಬಂದು ಕ್ಲಾಸ್ ಒಳಗ್ ನಿಂತು ಒದ್ರ ಹೋಗಂತಂತಂದ್ರೆ ಯಾ ನನ್ ಮಗನೂ ಮಾಡ್ತಾನ. ನಿಮ್ಮ ಮಕ್ಕಳ ಬರೇ ಲಾಸ್ಟ್ ಬೆಂಚರ್ಸ್ ಆಗಿರ್ಬಾರ್ದು. ಶಾಣ್ಯಾರಿದ್ರು ಅಂತಂತಂದ್ರೆ three sixty degree holistic development ಆಗ್ಬೇಕು. ಸೊ ಇನ್ನ ದಡ್ರಿದ್ರು ಅಂತಂತಂದ್ರೆ ಶಾಣರಾಗಿ ಮತ್ತೆ three sixty degree holistic development ಆಗ್ಬೇಕು. ಎಂಟನೇ ತನ ನಿಮ್ ಕಡೆ ಫೀಸ್ ಇಸ್ಕೊಂಡು ಒಂಬತ್ತನೇ ಹತ್ತನೇ ಬ್ಯಾಡ ಅಂತನ್ನುವಂತ ಶಾಲೆಗಳಿಗೆ ನಿಮ್ ಮಕ್ಕಳನ್ನ ಹಾಕಿದ್ರಿ ಅಂತಂತಂದ್ರೆ ಇದೇ ಹಣೆ ಬಾರ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳುವಂತದ್ದೇನು ಬೆಸ್ಟ್ ಸಜೆಷನ್ ಏನಪ್ಪಾ ಅಂತಂತಂದ್ರೆ ಬೇಸ್ ಡೆವಲಪ್ ಮಾಡ್ರಿ. ಸೊ ಬೇಸ್ ಡೆವಲಪ್ ಮಾಡುವಂತಹ ಒಂದು ಶಾಲೆ ಹುಬ್ಬಳ್ಳಿ ಒಳಗದ ಸಪ್ತಗಿರಿ ಪಾರ್ಕ್ ಗೋಪನ್ಕೊಪ್ಪ ಎಕ್ಸ್ಟೆನ್ಷನ್ ಒಳಗ. So Shri Gajanana English Medium School, Gajanana Higher Primary School, Shri Vidya Raghavendra Primary School. So ಇಲ್ಲೇ ನಿಮ್ಮ ಮಕ್ಕಳಿಗೆ ನಾವು ಹೇಳುವಂತದ್ದು ತ್ರೀ ಲ್ಯಾಂಗ್ವೇಜಸ್ ಥಿಯರಿಯನ್ನ ನಾವು ಡೆವಲಪ್ ಮಾಡ್ತೇವೆ, ಬೇಸಿಕ್ ಮ್ಯಾಥಮೆಟಿಕ್ಸ್ ಅನ್ನ ಹೇಳ್ಕೊಡ್ತೇವೆ ಮತ್ತು ಬಹಳ ಇಂಪಾರ್ಟೆಂಟ್ ಆಗಿ ಅವರಿಗೆ ಇಂಡಿವಿಜುವಲ್ ಫೋಕಸ್ ಇರ್ತದ. ಯಾಕಂತಂದ್ರ ನಮ್ ಕಡೆ ಎ ಬಿ ಸಿ ಡಿ ಅಂತ ನಾಲ್ಕ್ ನಾಲ್ಕು ಸೆಕ್ಷನ್ ಇಲ್ಲ, ಇರುವುದೇ ಒಂದು ಸೆಕ್ಷನ್. ಆ ಸೆಕ್ಷನ್ ಒಳಗುನು ಮೂವತ್ತೈದರಿಂದ ನಲವತ್ತು ಜನ ಹುಡುಗರು. ಸೊ ಪರ್ಫೆಕ್ಟ್ ಆಗಿ ಬೇಸ್ ಅನ್ನ ಫಸ್ಟ್ ನೀವು ಕ್ರಿಯೇಟ್ ಮಾಡ್ಕೊಂಡ್ಬಿಡ್ರಿ. ಬೇಸ್ ಡೆವಲಪ್ ಆಯ್ತು ಅಂತಂತಂದ್ರ ನಿಮ್ಮ ಮಕ್ಕಳಿಗೆ ರಿಸಲ್ಟ್ ಅಂತ ಅನ್ನೋದು ಕಟ್ಟಿಟ್ಟಂತಹ ಬುತ್ತಿ. ಸೊ ಕೆಳಗಡೆ ನಂಬರ್ ಕೊಟ್ಟಿದ್ದೇವೆ, ಅವಶ್ಯವಾಗಿ ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಅಡ್ಮಿಷನ್ ಅನ್ನ ಬುಕ್ ಮಾಡ್ಕೊಳ್ಳಿ. ನಮಸ್ಕಾರ, ವಂದನೆಗಳು.